ರಾಜ್ಯದ ಜನರಿಗೆ ಮತ್ತೆ ದರ ಏರಿಕೆ ಶಾಕ್ ಗ್ಯಾರಂಟಿ ಎಂಬಂತಾಗಿದೆ. ಎಸ್, ಇನ್ನೊಂದು ಸುತ್ತಿನ ದರ ಏರಿಕೆಗೆ ರೆಡಿಯಾಗಿ ಗ್ರಾಹಕರೇ. ಏನಿದು, ಬನ್ನಿ ನೋಡೋಣ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಏನು, ರಾಜ್ಯದ ಜನರಿಗೆ ಮತ್ತೆ ದರ ಏರಿಕೆ ಶಾಕ್ ಗ್ಯಾರಂಟಿ ಎನ್ನುವಂತಾಗಿದೆ. ಏನದು ಶಾಕ್ ಅಂದ್ರೆ, ಇನ್ನೊಂದು ಸುತ್ತಿನ ದರ ಏರಿಕೆಗೆ ರೆಡಿಯಾಗಿ ಗ್ರಾಹಕರೇ. ಯಾಕಂತ ಹೇಳಿದ್ರೆ ಮತ್ತೆ ನಂದಿನಿ ಹಾಲಿನ ದರ ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಮತ್ತೊಂದು ರೌಂಡ್ಗೆ ರೆಡಿ ಆಗ್ಬೇಕು. ಇನ್ನು ದರ ಹೆಚ್ಚಳ ಮಾಡುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಬಮೂಲ್ ಎನ್ ಎಂ ಡಿ ಜೊತೆ ಚರ್ಚಿಸಿ ಈಗ ದರ ಏರಿಕೆ ಮಾಡ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಇಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇನ್ನು ನೀವು ನಮ್ಮ ಜೊತೆ ಕೈ ಜೋಡಿಸಿ ಎಂದ ಸಿಎಂ ಸಿದ್ದರಾಮಯ್ಯ, ನಾವು ಬೆಲೆ ಏರಿಕೆಯನ್ನ ಮಾಡ್ತೀವಿ, ನೀವು ಇದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಅಂತಂದಾರೆ. ಇನ್ನು ರಾಜ್ಯದ ಜನರಿಗೆ ಮತ್ತೆ ದರ ಏರಿಕೆಯ ಪೆಟ್ಟು ಬಿದ್ದಿದೆ, ಶಾಕ್ ಆಗಿದೆ. ಇನ್ನೊಂದು ಸುತ್ತಿನ ದರ ಏರಿಕೆಗೆ ರೆಡಿಯಾಗಿ ಗ್ರಾಹಕರೆಂಬ ಸಿಚುವೇಶನ್ ಉಂಟಾಗಿರುವಂತದ್ದು. ಯಾಕಂದ್ರೆ ಮತ್ತೆ ನಂದಿನಿ ಹಾಲಿನ ದರ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರೇ ಖುದ್ದು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಮೂಲ್ ಎಂ ಡಿ ಜೊತೆ ಚರ್ಚಿಸಿ ದರ ಏರಿಕೆ ಮಾಡ್ತೇನೆ ಅಂತಾನೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರೋದು. ಇದಕ್ಕೆ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು. ಎಸ್, ಏನು ಏನ್ ಹೇಳಿದ್ದಾರೆ, ಮಾಗಡಿಯಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡ್ತಾ ಈ ಬಗ್ಗೆ ಹೇಳಿರುವಂತದ್ದು. ಇನ್ನು ಸತತ ಬೆಲೆ ಏರಿಕೆಯಿಂದ ತತ್ತರಿಸಿರುವಂತ ರಾಜ್ಯದ ಜನತೆಗೆ ಈಗ ಸರ್ಕಾರ ಮತ್ತೊಂದು ಆಘಾತವನ್ನ ನೀಡಿದೆ. ಏನು ಆಘಾತ ಅನ್ನೋದಾದ್ರೆ, ನಂದಿನಿ ಹಾಲಿನ ದರವನ್ನ ಹೆಚ್ಚಳ ಮಾಡುವ ಸಾಧ್ಯತೆ ಇರುವಂತದ್ದು. ನಾನು ಹೆಚ್ಚಳವನ್ನ ಮಾಡ್ತೀನಿ, ನನ್ನೊಟ್ಟಿಗೆ ಇರಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ನನಗೆ ಮೂಡ್ತಾ ಇರೋ ಪ್ರಶ್ನೆ, ಯಾಕೆ ಹೆಚ್ಚಳವನ್ನ ಮಾಡ್ತಾ ಇದ್ದಾರೆ? ಏನಾದ್ರೂ ಗ್ಯಾರಂಟಿ ದುಡ್ಡು ಕಮ್ಮಿ ಆಗ್ತಾ ಇದೆಯಾ? ಗ್ಯಾರಂಟಿ ಯೋಜನೆಗಳಿಗೆ ಕೊಡುವ ದುಡ್ಡು ಕಡಿಮೆ ಆಗ್ತಾ ಇರೋದ್ರಿಂದ ದರವನ್ನ ಮಾಡ್ತಾ ಇದ್ದಾರೆ ಏರಿಕೆ. ಯಾಕಂತ ಹೇಳಿದ್ರೆ ಜೂನ್ ಇಪ್ಪತ್ತೈದು ಅಂದ್ರೆ ಕೇವಲ ಎರಡು ತಿಂಗಳು, ಅಂದ್ರೆ ಎರಡು ಒಂದೂವರೆ ತಿಂಗಳು ಹಿಂದೆ ಅಷ್ಟೇ ಬೆಲೆ ದರ ಹಾಲಿನ ದರವನ್ನ ಏರಿಕೆ ಮಾಡಿರ್ತಾರೆ. ಅದ್ರ ಜೊತೆ ಮೊಸರು, ಮಜ್ಜಿಗೆ, ಏನು ಹಾಲಿನ ಉತ್ಪನ್ನಗಳು ಏನಿತ್ತು ಅದೆಲ್ಲವೂ ಕೂಡ ಹೆಚ್ಚಾಗುತ್ತೆ. ಇದನ್ನ ಟೀ ಕಾಫಿ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಈ ರೀತಿಯ ಸಿಚುವೇಶನ್ ಅಲ್ಲಿ ಈಗ ಮತ್ತೆ ಹಾಲಿನ ದರವನ್ನ ಹೆಚ್ಚಳ ಮಾಡೋ ಸಾಧ್ಯತೆ ಇರುವಂತದ್ದು ಖುದ್ದು ಸಿಎಂ ಸಿದ್ದರಾಮಯ್ಯ ಈ ಬಗ್ಗೆ ಹೇಳಿದ್ದಾರೆ. ಬಮೂಲ್ ಎಂ ಡಿ ಜೊತೆ ಚರ್ಚೆಯನ್ನ ಮಾಡ್ತೀನಿ, ದರ ಏರಿಕೆಯನ್ನ ಕೂಡ ಮಾಡ್ತೀನಿ ಅಂತ ಇರೋದು. ಗೊತ್ತಾಗ್ತಿಲ್ಲ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ಆಡಳಿತವನ್ನ ಮಾಡ್ತಾ ಇದೆ, ಎಲ್ಲಿ ದುಡ್ಡನ್ನ ತೆಗಿತಾ ಇದ್ದಾರೆ, ಯಾಕೆ ಈ ರೀತಿಯಾಗಿ ಮೇಲಿಂದ ಮೇಲೆ ಜನಕ್ಕೆ ಬರೆಯನ್ನ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಬಹಳಷ್ಟು ಮಾತುಗಳು ಕೂಡ ಬೀಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಖಜಾನೆ ಖಾಲಿ ಆಗೋಗ್ಬಿಟ್ಟಿದೆ, ಯೋಜನೆಗಳಿಗೆ ದುಡ್ಡು ಬೇಕು, ದುಡ್ಡು ಬೇಕಲ್ವಾ, ಅದಕ್ಕೆ ದರವನ್ನ ಏರಿಕೆ ಮಾಡ್ತಾ ಇದ್ದಾರೆ ಅಂತ. ಎಂತದ ಇದು? ಏನಿದು ಪರಿಸ್ಥಿತಿ ಉಂಟಾಗಿರುವಂತದ್ದು? ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ದರ ಏರಿಕೆಯನ್ನ ಮಾಡಿದ್ರೆ ನಮ್ ಜನ ಏನ್ ಮಾಡ್ಬೇಕು, ಹೇಗೆ ತಡ್ಕೊಬೇಕು ಅವರು ಈ ಹೊಡೆತವನ್ನ? ಜೂನಲ್ಲಿ ಹೈಕ್ ಮಾಡ್ತೀರಾ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈಯಲ್ಲಿ ಮೂರು ರೂಪಾಯಿ ಏರಿಕೆ ಮಾಡ್ತೀರಾ, ಹ್ಮ್ ಅದಾದ್ಮೇಲೆ ಮತ್ತೆ ಏರಿಕೆಯನ್ನ ಮಾಡ್ತೀರಾ, ಈಗ ನೋಡಿದ್ರೆ ಮತ್ತೆ ಈಗ ಏರಿಕೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇದೇ ರೀತಿಯಾಗಾದ್ರೆ ಜನ ಎಲ್ಲಿ ಹೋಗ್ಬೇಕಾಗಾದ್ರೆ? ಆ ಹಾಲನ್ನ ತಗೊಂಡು ಟೀ ಕುಡಿಬೇಕಾ ಅಥವಾ ಬರೀ ನೀರಿಗೆ ಟೀ ಸೊಪ್ಪು ಹಾಕೊಂಡ್ ಕುಡಿದು ಬಿಡೋಣ ಅಂತ ಕುಡಿಬೇಕಾ ಏನೋ ಗೊತ್ತಾಗ್ತಾ ಇಲ್ಲ. ಆ ಮಟ್ಟಕ್ಕೆ ಪರಿಸ್ಥಿತಿ ಉಂಟಾಗಿದೆ. ಈಗ ನೋಡಿದ್ರೆ ಖುದ್ದು ಸಿದ್ದರಾಮಯ್ಯ ಅವರು ಮಾಗಡಿಯಲ್ಲಿ ಮಾತನಾಡ್ಬೇಕಾದ್ರೆ ಹೇಳಿದ್ದಾರೆ ಮತ್ತೆ ದರವನ್ನ ಏರಿಕೆ ಮಾಡ್ತೀವಿ ಅಂತ. ಸೊ ಈಗ ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು, ಗ್ಯಾರಂಟಿ ಯೋಜನೆಗಳಿಗೆ ಖಜಾನೆಯಲ್ಲಿ ಕಾಸಿಲ್ವಾ, ಅದಕ್ಕೆ ಏರಿಕೆಯನ್ನ ಮಾಡ್ತಾ ಇದ್ದೀರಾ ಅಥವಾ ಜನರನ್ನ ಲೂಟಿ ಏನಾದ್ರೂ ಮಾಡ್ತಾ ಇದ್ದೀರಾ ಅಂತ. ಹೆಲ್ ತರ್ಬೇಕ್ರಿ ಜನರು ದುಡ್ಡನ್ನ? ಇಷ್ಟ ಬಂದಂಗೆ ಹಾಲಿನ ಏರಿಕೆನ ದರವನ್ನ ನೀವು ಜಾಸ್ತಿ ಮಾಡ್ತಾನೆ ಇದ್ರೆ ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗಂತೂ ಇನ್ನು ಏರಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಖಂಡಿತವಾಗ್ಲೂ ಮಾಡ್ತಾರೆ, ಯಾಕೆಂದ್ರೆ ಖುದ್ದು ಅವರೇ ಹೇಳಿರೋದ್ರಿಂದ ಮಾಡ್ತಾರೆ. ಇನ್ನೇನಾಗತ್ತೆ, ಎರಡು ದಿನ ಚರ್ಚೆ ಆಗತ್ತೆ, ಮೂರನೇ ದಿನಕ್ಕೆ ಸುಮ್ನಾಗ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಸ್ ಏನು ನಾನು ಆಗ್ಲೇ ಹೇಳ್ತಾ ಇದ್ದೆ, ರಾಜ್ಯದ ಜನರಿಗೆ ಈಗ ಮತ್ತೆ ದರ ಏರಿಕೆ ಶಾಕ್ ಗ್ಯಾರಂಟಿ ಎನ್ನುವಂತಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಖುದ್ದಾಗಿ ಹೇಳಿದ್ದಾರೆ, ದರ ಏರಿಕೆಯನ್ನ ಮಾಡ್ತೀವಿ, ಹಾಲಿನ ದರವನ್ನ ಏರಿಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪದೇ ಪದೇ ಈ ರೀತಿಯಾಗಿ ಏರಿಕೆಯನ್ನ ಮಾಡ್ತಿರೋದಾದ್ರೂ ಯಾಕೆ ಯಾಕೆ ಈ ರೀತಿಯಾಗಿ ಜನರಿಗೆ ಬರೆಯನ್ನ ಎಳಿತಾ ಇದ್ದಾರೆ ಅನ್ನೋದು ಪ್ರಶ್ನೆಯಾಗಿರುವಂತದ್ದು. ಬನ್ನಿ, ಈ ಬಗ್ಗೆ ಮಾತನಾಡಲು ಮತ್ತು ಚರ್ಚೆಯನ್ನ ಮಾಡಲು ನ್ಯೂಸ್ ಡೆಸ್ಕ್ ನಿಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದು ಪರಿಸ್ಥಿತಿ ಉಂಟಾಗ್ತಾ ಇರೋದು ರಾಜ್ಯದಲ್ಲಿ? ಹಾ, ಮೊನ್ನೆ ಮೊನ್ನೆ ಅಂದ್ರೆ ಎರಡು ತಿಂಗಳಿಂದ ಹಾಲಿನ ರೇಟ್ ಜಾಸ್ತಿ ಮಾಡ್ತಾರೆ, ಇವಾಗ ನೋಡಿದ್ರೆ ಮತ್ತೆ ಹಾಲಿನ ರೇಟ್ ಜಾಸ್ತಿ ಮಾಡ್ತೀನಿ ಅಂತಿದ್ದಾರೆ. ಎಲ್ಲಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಖಜಾನೆ ಏನಾದ್ರೂ ಖಾಲಿ ಆಗಿದೆಯಾ? ಅದನ್ನ ತುಂಬಿಸ್ಕೊಳ್ಳೋದಕ್ಕೆ ಏನಾದ್ರೂ ಜನರ ಮೇಲೆ ಈ ರೀತಿ ಬರೆಯನ್ನ ಹಾಕ್ತಾ ಇದ್ದಾರಾ?
ಹಾ ಎಸ್ ರಂಜಿತಾ, ಈಗ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಈ ಸರ್ಕಾರದ ಕತೆ, ಇವರು ಘೋಷಣೆ ಮಾಡ್ಬೇಕಾದ್ರೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು.
ಹ್ಮ್ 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 ಹ್ಮ್
ಆದ್ರೆ ಈಗ ಆರನೇ ಗ್ಯಾರಂಟಿಯನ್ನ ದರ ಏರಿಕೆ ಮೂಲಕ ಕೊಡ್ತಾ ಇದಾರ ಅಂತ ಜನರು ಪ್ರಶ್ನೆ ಮಾಡುವಂತ ಇದಕ್ಕೆ ತಂದಿಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಈ ಅವರ ಯಾವ ಎಲ್ಲಾ ರೀತಿಯಾದಂತಹ ದರಗಳು ಈಗಾಗ್ಲೇ ಏರಿಕೆ ಆಗಿದೆ.
ಹ್ಮ್
ಜನಸಾಮಾನ್ಯರ ಜೇಬಂತೂ ಸುಟ್ಟು ಕರಕಲಾಗ್ಬಿಟ್ಟಿದೆ ಒಟ್ಟಾರೆ.
ಹ್ಮ್ ಹ್ಮ್
ಆದ್ರೆ ಈ ನೀವು ಯಾವ ಮೂಲದಿಂದನೂ ನೋಡ್ಬೋದು, ತರಕಾರಿ ರೇಟ್ ಆಗಿರ್ಬೋದು ಅಥವಾ ಹಾಲಿನ ದರ ಆಗಿರ್ಬೋದು, ದಿನನಿತ್ಯ ಬಳಸುವಂತ ಆ ದಿನಸಿ ಪದಾರ್ಥಗಳಾಗಿರ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ನೀವು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆಲ್ಲ ನೀವು ಈಗ ತರಕಾರಿ ತರೋದಕ್ಕೆ ಆಗಲ್ಲ ಅಂತ ಪರಿಸ್ಥಿತಿನೂ ಸಹ ನಿರ್ಮಾಣ ಆಗಿರುವಂತದ್ದು. ಒಂದ್ ಕಡೆ ಮಳೆ ಕೈ ಕೊಟ್ಟಿತ್ತು, ಈಗಾಗ್ಲೇ ಸುದ್ದಿ ಎಲ್ಲಾ ಡ್ಯಾಮ್ಗಳು ಸಹ ತುಂಬಿದೆ, ಈಗ ಎಲ್ಲಾ ರೀತಿಯಾದಂತಹ ಮಳೆಯಾಗಿ ಸಮೃದ್ಧವಾಗಿದೆ.
ಆದ್ರೂ ಸಹ ದರ ಏರಿಕೆ ಮಾತ್ರ ಇಳಿತಾ ಇಲ್ಲ,
ಹೆಚ್ಚಾಗ್ತಾನೆ ಇದೆ,
ಹೆಚ್ಚಾಗ್ತಾನೆ ಇದೆ. ಆದ್ರೆ ಅದೇ ಒಂದ್ ಕಡೆ ಬೆಳೆ ನಾಶ ಆಗಿರ್ಬೋದು, ಪ್ರಾಕೃತಿಕ ವಿಕೋಪ, ಅದಕ್ಕೆಲ್ಲ ಏನು ಮಾಡ್ಲಿಕ್ಕಾಗಲ್ಲ. ಆದ್ರೆ ಒಂದಿಷ್ಟು ಅದನ್ನ ಪರಿಹಾರ ಅಂತ ಕೊಡ್ಬೇಕಾಗ್ತದೆ. ಜನರ ಮೇಲೂ ಹೊರೆ ಆಗಬಾರದು, ಅದನ್ನ ಬೆಳೆದಂತ ರೈತನಿಗೂ ಹೊರೆ ಆಗ್ಬಾರ್ದು. ಆ ರೀತಿಯಾದಂತ ಒಂದು ಸಮತೋಲನ ಕಾಯ್ದುಕೊಳ್ಳುವಂತ ಕೆಲಸವನ್ನ ಸಹ ಸರ್ಕಾರ ಮಾಡ್ಬೇಕು. ಆದ್ರೆ ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತ ನಿರ್ಧಾರಗಳನ್ನ ಸರ್ಕಾರ ತಗೋತಾ ಇಲ್ಲ. ಏನಾಗ್ತಾ ಇದೆ, ಇವರ ಐದು ಗ್ಯಾರಂಟಿಗಳು ಜನರಿಗೆ ಆ ಒಂದು ಸ್ಪೆಷಲ್ ಅಂದ್ರೆ ವಿಶೇಷ ಅದ್ರ ಜೊತೆಗೆ ಕಂಟಕನು ತರ್ತಾ ಇದೆಯಾ ಅಂತಾನೂ ಸಹ ಹೇಳ್ಬೇಕಾಗ್ತದೆ. ಅಂದ್ರೆ ಈ ರೀತಿಯಾದಂತ ಒಂದು ದರ ಏರಿಕೆಯಿಂದ ಜನರಿಗೆ ಪ್ರಯೋಜನಕ್ಕಿಂತ ಆ ಸೀದಾ ಅಪ್ರಯೋಜನ ಆಗ್ತಾ ಇದೆ ಅಂತ ಹೇಳ್ಬೋದು. ಅದರಿಂದ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ ಜನರು.
ಹೌದು,
ಇವರು ಏನು ಗೃಹಲಕ್ಷ್ಮಿಗೆ ಎರಡ್ ಸಾವಿರ ಕೊಡೋದಾಗಿರ್ಬೋದು, ವಿದ್ಯಾರ್ಥಿಗಳು ಕೊಡೋದಾಗಿರ್ಬೋದು, ಆ ಫ್ರೀ ಬಸ್ ಬಿಟ್ಟಿರುವಂತದ್ದು ಈಗಾಗ್ಲೇ K S R T C ಇದ್ರ ಡಿಪೋಗಳು ಇದ್ರಲ್ಲಿ ಈಗಾಗ್ಲೇ ನಷ್ಟದಲ್ಲಿ ನಡೀತಾ ಇದೆ ಅಂತ ಸಹ ಒಂದಿಷ್ಟು ಮಾಹಿತಿ ಇರುವಂತದ್ದು. ಆದ್ರೆ ಇವರು ದರ ಏರಿಕೆಯ ಮೂಲಕ ಐದು ಗ್ಯಾರಂಟಿಗಳಿಗೆ ಹಣವನ್ನ ವರ್ಗಾವಣೆ ಮಾಡುವ ಕೆಲಸವನ್ನ ಸಹ ಏನಾರು ಮಾಡ್ತಾ ಇದಾರ? ದರ ಏರಿಕೆ ಈಗಾಗ್ಲೇ ಒಂದು ತಿಂಗಳ ಹಿಂದೆ ಮಾಡಿದ್ರು, ಜುಲೈ ತಿಂಗಳಿನಲ್ಲಿ ತಿಂಗಳಿನಲ್ಲಿ ಇಪ್ಪತ್ತೈದನೇ ತಾರೀಕು.
ಹೌದು,
ಆದ್ರೆ ಮತ್ತೆ ಅದನ್ನ ಸಹ ಅಂದ್ರೆ ದರ ಏರಿಕೆ ಮಾಡಿದ್ರು, ಅದಕ್ಕೊಂದಿಷ್ಟು ಸಮರ್ಥನೆಯನ್ನು ಸಹ ಇವ್ರು ಇಟ್ಕೊಂಡಿದ್ರು.
ಹ್ಮ್
ಸಮರ್ಥನೆ ಇಟ್ಕೊಂಡು ಆ ಐನೂರು ಎಂ ಎಲ್ ಜೊತೆಗೆ ಮತ್ತೆ ಐವತ್ ಎಂ ಎಲ್ ನ ಕೊಡ್ತಾ ಇದೀವಿ, ಎರಡು ರೂಪಾಯಿ ಜಾಸ್ತಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು.
ಹೌದು.
ಆ ಹೆಚ್ಚುವರಿಯಾಗಿ ರೈತರಿಂದ ಖರೀದಿ ಮಾಡುವಂತಹ ಖರೀದಿ ಮಾಡ್ಲಿಕ್ಕೆ ಸೂಚಿಸಿದೀನಿ, ಅವ್ರಿಗೆ ಯಾವುದೇ ರೀತಿಯ ವಾಪಸ್ ಹಾಲನ್ನ ಕಳಿಸಬಾರದು ಮನೆಗೆ, ಅವ್ರು ಎಷ್ಟು ತಂದಿರ್ತಾರೋ ಅದಕ್ಕೂ ಹೆಚ್ಚಿನ ಹಾಲನ್ನ ಅವ್ರು ಏನಾದ್ರು ತಂದಿದ್ರು ಸಹ ಅದನ್ನ ನೀವು ಖರೀದಿ ಮಾಡಿ ಅಂತ ಹೇಳಿದ್ದೀನಿ ಅಂತ ಸಿದ್ದರಾಮಯ್ಯ ಅವ್ರನ್ನ ಹೇಳಿದ್ರು. ಆದ್ರೆ ಅದ್ ಯಾವ ರೀತಿ ಕೆಲಸ ಆಗ್ತಾ ಇದೆ ಇನ್ನೂ ಸಹ ಗೊತ್ತಿಲ್ಲ. ಆದ್ರೆ ಐವತ್ತು ಎಂ ಎಲ್ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು. ಈಗ ಅದೇ ರೀತಿ ಎಷ್ಟು ಜಾಸ್ತಿ ಮಾಡ್ತಾರೆ ಅನ್ನೋ ಸಹ ಮಾಹಿತಿನ ನೋಡಿ ನೀಡಿಲ್ಲ. ಬಮೂಲ್ ನಿರ್ದೇಶ ನಿರ್ದೇಶಕರ ಜೊತೆ ಮಾತನಾಡಿ ಒಂದು ಸಭೆಯನ್ನ ನಡೆಸಿ ಬಳಿಕ ಖಂಡಿತವಾಗ್ಲೂ ಹಾಲಿನ ದರವನ್ನ ಹೆಚ್ಚಿಗೆ ಮಾಡ್ತೀನಿ, ಜನಸಾಮಾನ್ಯರು ನಮ್ ಜೊತೆ ಕೈ ಜೋಡಿಸಿ ಅಂತ ಸಿದ್ದರಾಮಯ್ಯ ಅವರು ಈಗಾಗ್ಲೇ ಒಂದು ಸೂಕ್ಷ್ಮತೆಯ ರೀತಿಯಾಗಿ ಹೇಳಿರುವಂತದ್ದು ಎಚ್ಚರಿಕೆ ಈಗಾಗ್ಲೇ ಜನರಿಗೆ ಸಿಕ್ಕಿದೆ, ಮಾಡೇ ಮಾಡ್ತಾರೆ ಅನ್ನೋ ಒಂದು ವಿಚಾರಕ್ಕೆ. ಈ ಒಟ್ಟಾರೆ ಎಲ್ಲಾ ಇದ್ರಲ್ಲೂ ಸಹ ಗ್ಯಾರಂಟಿಗಳ ಒಂದು ಆ ಖಜಾನೆ, ಗ್ಯಾರಂಟಿ ಖಜಾನೆ ಅಂತಾನೆ ಇರುತ್ತೆ. ಈಗ ರಾಜ್ಯ ಸರ್ಕಾರದ ಖಜಾನೆ ಇಲ್ಲ, ಜೊತೆಗೆ ಗ್ಯಾರಂಟಿ ಖಜಾನೆ ಅಂತಾನು ಮಾಡ್ಕೊಂಡಿದ್ದಾರೆ. ಆ ಗ್ಯಾರಂಟಿ ಖಜಾನೆಗೆ ಇವರು ತುಂಬಿಸೋದಿಕ್ಕೆ ಈ ರೀತಿಯಾದಂತ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದಾರ ಅಂತ ಈಗಾಗ್ಲೇ ಜನಸಾಮಾನ್ಯರಿಗೆ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಅವ್ರಿಗೆ ನಿಜವಾಗ್ಲೂ ಸಾಕಷ್ಟು ನೊಂದಿದ್ದಾರೆ ಅಂತಾನು ಸಹ ಹೇಳ್ಬೋದು. ಒಂದಿಷ್ಟು ದರ ಏರಿಕೆ ಆಗಿರ್ಬೋದು, ದಿನನಿತ್ಯದ ಬದುಕ್ ಸಾಕಲಿ ಸಾಗ್ಲಿಕ್ಕೆ ಈಗಾಗ್ಲೇ ಹೋರಾಟ ನಡೆಸ್ತಾ ಇದ್ದಾರೆ ಜನರು. ಗ್ರಾಹಕರ ಜೇಬಿಗೆ ಪದೇ ಪದೇ ಕತ್ರಿ ಆಗ್ತಾ ಇದ್ರೆ ಈ ಯಾವ ರೀತಿಯಾದಂತಹ ಒಂದು ಸರ್ಕಾರ ಅನ್ನೋ ಒಂದು ಪ್ರಶ್ನೆನೂ ಸಹ ಮೂಡ್ತದೆ. ಯಾವತ್ತು ಜನರ ಜೊತೆಗೆ ಮತ್ತೆ ಗ್ರಾಹಕರ ಜೊತೆಗೂ ಸಹ ಒಂದು ಫ್ರೆಂಡ್ಲಿ ನೇಚರ್ ಅನ್ನ ಇಟ್ಕೊಂಡು ಒಂದು ಸ ಯಾವುದೇ ಸರ್ಕಾರವಾಗ್ಲಿ ಆಡಳಿತವನ್ನ ಮಾಡ್ಬೇಕು.
ಹೌದು.
ದರ ಏರಿಕೆಯನ್ನ ಮಾಡ್ಕೊಂಡು ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲೂ ಸಹ ದರ ಏರಿಕೆ ಆಗಿತ್ತು. ಇಲ್ಲಿ ಸರ್ಕಾರಗಳು ಬದಲಾಗ್ತವೆ ಹೊರತು ದರ ಏರಿಕೆ ಅನ್ನೋ ಭೂತ ಮಾತ್ರ ಯಾವತ್ತೂ ಜನರ ಮೇಲೆ ಇದ್ದೇ ಇರ್ತದೆ. ಅದೊಂದು ಗುಮ್ಮ ರೀತಿ ಅದು ಯಾವಾಗ್ಲೂ ಇದ್ದೇ ಇರ್ತದೆ, ಜನಸಾಮಾನ್ಯರಿಗೆ ಇದು ಕಾಡ್ತಾನೆ ಇರ್ತದೆ. ಬಟ್ ಹೇಳೋದೇನು ಅಂದ್ರೆ ರೈತರಿಗೆ ಸಹಕಾರಿಯಾಗುವಂತ ಒಂದಿಷ್ಟು ಯೋಜನೆಗಳನ್ನ ತಗೊಬನ್ನಿ, ಅದನ್ನ ತಂದ ಮಾತ್ರಕ್ಕೆ ಅದಕ್ಕೆ ಇಂಪ್ಲಿಮೆಂಟ್ ಅದು ಅದು ಅದನ್ನ ಅಳವಡಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಇದು ನಡೀತಾ ಇಲ್ಲ. ರಾಜಕೀಯ ಚರ್ಚೆಗಳಂತೂ ತುಂಬಾ ಹೈಪಾಗಿ ನಡೀತಾ ಇದೆ. ಈ ಈ ಈ ರಾಜಕೀಯ ಚರ್ಚೆಗಳ ನಡುವೆ ಈ ದರ ಏರಿಕೆನೂ ಸಹ ಎಲ್ಲೋ ಒಂಚೂರು ಕಾವು ಕಳ್ಕತ್ತದ ಅಂತಾನು ಸಹ ಹೇಳ್ಬೇಕಾಗ್ತದೆ. ಇಲ್ಲಿ ಸಿಎಂ ಸ್ಥಾನದ ನಡುವೆ ಅವರ ಸ್ಥಾನದ ಮೇಲೆ ಒಂದಿಷ್ಟು ಗ್ರಹಗಳು ಓಡಾಡ್ತಾ ಇದಾವೆ. ಅವ್ರ ಕುರ್ಚಿ ಭದ್ರ ಮಾಡ್ಕೊಳ್ಳೋದಕ್ಕೆ ಇವರು ಸಹ ಓಡಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಆದ್ರೆ ಈ ಈ ನಡುವೆ ಹಾಲಿನ ದರವನ್ನು ಹೆಚ್ಚಳ ಮಾಡಿ ಈ ಕಾವನ್ನ ಏನಾದ್ರು ಕಡಿಮೆ ಮಾಡ್ಬಿಡ್ತಾರ ಅನ್ನೋ ಒಂದು ಪ್ರಶ್ನೆ ಸಹ ಮೂಡ್ತಾ ಇದೆ.
ಇಲ್ಲಿ ಹಾಗೆ ಆಗಿದೆ
ಖಂಡಿತವಾಗ್ಲೂ ರಂಜಿತಾ. ಈ ರೀತಿ ನೋಡೋದಾದ್ರೆ ದರ ಏರಿಕೆ ಸಾಕಷ್ಟು ಬಾರಿ ಹೆಚ್ಚಳ ಆಗಿರೋದ್ರಿಂದ ಜನಸಾಮಾನ್ಯರಿಗಂತೂ ಸಿಗ ತುಂಬಾ ಹೊರೆ ಆಗ್ತಾ ಇದೆ. ಒಟ್ಟಾರೆ ಈ ಒಂದು ನಂದಿನಿ ಪ್ರಾಡಕ್ಟ್ಗಳು ಈಗಾಗ್ಲೇ ದರ ಏರಿಕೆ ಆಗಿತ್ತು. ಈಗ ಮತ್ತೆ ಅದನ್ನ ಎಷ್ಟು ಜಾಸ್ತಿ ಮಾಡ್ತಾರೆ ಅದೆಲ್ಲ ಆ ಬಮೂಲ್ ನಿರ್ದೇಶಕರ ಜೊತೆ ಮಾತನಾಡಿದ ನಂತರ ಚರ್ಚಿಸಿ ಆ ದರ ಏರಿಕೆ ಮಾಡೋದಂತೂ ಗ್ಯಾರಂಟಿ ಅಂತ ಕಡಾಖಂಡಿತವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಒಂದು ಆ ಹಾಲಿನ ದರವನ್ನ ಕೊಡ್ತಾರೆ, ಯಾವ ರೀತಿಯಾದಂತಹ ದರಾಘಾತ ಆಗುತ್ತೆ ಜನರಿಗೆ, ಅದನ್ನು ಸಹ ನೋಡ್ಬೇಕಾಗ್ತದೆ ರಂಜಿತಾ.
ಎಸ್ ನರಸಿಂಹಮೂರ್ತಿ ಅವರೇ, ಈಗ ಮಾತನಾಡ್ತಾ ಇದ್ವಿ, ಇನ್ನು ಏನು ಸಿಎಂ ಸಿದ್ದರಾಮಯ್ಯ ಅವರು ಇದನ್ನ ಹೇಳ್ಬೇಕಿದ್ರೆ ಇನ್ನೊಂದು ಮಾತನ್ನು ಕೂಡ ಹೇಳಿದ್ದಾರೆ, ದರ ಏರಿಕೆಯನ್ನ ಮಾಡ್ತಾ ಇದೀವಿ, ಏನು ದರ ಹೆಚ್ಚಳ ಬರುತ್ತೋ ಅದನ್ನ ರೈತರಿಗೆ ತಲುಪುವ ಹಾಗೆ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದಾರೆ. ಜೆ ಡಿ ಎಸ್ ಅವ್ರಿಗೆ ಒಂದು ಮಾತನ್ನು ಕೂಡ ಕೇಳಿದ್ದಾರೆ, ಏನ್ ಮಾಡಿದೀರಾ ರೈತರಿಗೆ ನೀವು, ನಾವು ಈ ರೀತಿಯಾಗಿ ರೈತರಿಗೆ ಸಹಾಯ ಮಾಡ್ತಿದೀವಿ ಅಂತ. ನಿಜಕ್ಕೂ ಈ ದರ ಹೆಚ್ಚಳ ಮೊತ್ತ ಅವ್ರ ಕೈಗೆ ಸಿಗುತ್ತಂತ ಅನ್ಸುತ್ತಾ? ಇವರು ಮಾತು ಸುಮ್ನೆ ಮಾತಿಗೆ ಹೇಳಿರುವಂತದ್ದ ಅಂತ?
ಖಂಡಿತವಾಗ್ಲೂ ರಂಜಿತಾ, ಇದು ನಿಜವಾಗ್ಲೂ ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಈಗ ಅವ್ರು ಹೇಳಿದ್ರು ಈ ಹಿಂದೆ ದರ ಏರಿಕೆ ಮಾಡಿ ಹೆಚ್ಚುವರಿ ಅವ್ರೇನ್ ತಗೊಂಡ್ಬರ್ತಾ ಇದ್ರು, ಆ ಅದರಲ್ಲೂ ಸಹ ತೊಂಬತ್ತು ಲಕ್ಷ ಲೀಟರ್ ನಾವು ಆ ಬಿಜೆಪಿ ಇದ್ದಾಗ ಅರವತ್ತು ಲಕ್ಷ ಲೀಟರ್ ಉತ್ಪತ್ತಿ ಆಗ್ತಾ ಇತ್ತು ಹಾಲು, ಈಗ ನಾವು ತೊಂಬತ್ತು ಲಕ್ಷಕ್ಕೆ ಏರಿಕೆ ಮಾಡಿದ್ದೀವಿ. ಆ ಹಾಲಿನ ದರ ಏರಿಕೆ ಮಾಡ್ಬಿಟ್ರೆ ಏನಾಗ್ತದೆ ಅಂತ ಒಂದಿಷ್ಟು ಸಮರ್ಥನೆ ಸಹ ಮಾಡ್ಕೊಂಡಿದ್ರು. ಅದ್ರಲ್ಲಿ ನಾವೇನ್ ಸುಮ್ ಸುಮ್ನೆ ಸುಖ ಸುಮ್ನೆ ಏರಿಕೆ ಮಾಡ್ತಾ ಇಲ್ಲ, ಅದಕ್ಕೆ ನಿಮಗೆ ಐವತ್ ಎಂ ಎಲ್ ಹೆಚ್ಚುವರಿಯಾಗಿ ನೀಡ್ತಾ ಇದೀವಿ ಹಾಲನ್ನ. ಆ ಆ ಹೆಚ್ಚುವರಿ ಐವತ್ತು ಎಂ ಎಲ್ ನೀಡೋದಕ್ಕೆ ನಾವು ಎರಡು ರೂಪಾಯಿನ ಜಾಸ್ತಿ ಮಾಡಿದೀವಿ ಅಂತ ಈ ರೀತಿ ಒಂದಿಷ್ಟು ಸಮರ್ಥನೆಯನ್ನ ಕೊಟ್ಕೊಂಡಿದ್ರು.
ಆದ್ರೆ ಈಗೇನಾಗ್ತಾ ಇದೆ, ಯಾವ ಹೆಚ್ಚುವರಿನೂ ಇಲ್ಲ, ಡೈರೆಕ್ಟ್ ಎಷ್ಟು ಜಾಸ್ತಿ ಮಾಡ್ತಾರೆ ಅನ್ನೋದನ್ನ ಈಗ ನೋಡ್ಬೇಕಾಗ್ತದೆ.
ನೋಡ್ಬೇಕಾಗತ್ತೆ.
ಇಲ್ಲಿ ಹೆಚ್ಚುವರಿ ಅಂತ ಈಗ ಯಾವ್ದೇ ರೀತಿ ಸಮರ್ಥನೆ ಕೊಟ್ಕೊಳ್ಳೋದಕ್ಕೆ ಆಗಲ್ಲ. ಯಾಕಂದ್ರೆ ಐವತ್ ಎಂ ಎಲ್ ಇನ್ನೊಂದ್ ಐದ್ ಎಂ ಎಲ್ ಸೇರ್ಸ್ಕೊಡ್ತೀವಿ ಅಂದ್ರೆ ಜನ ಒಪ್ಪಲ್ಲ.
ಹೌದು,
ಇದು ಖಂಡಿತವಾಗ್ಲೂ ಗ್ಯಾರಂಟಿಗೆ ಹೋಗ್ತದೆ ಅಂತ ಸಹ ಜನ ಆರೋಪ ಮಾಡ್ತಾ ಇರುವಂತದ್ದು. ಈ ದರಾಘಾತ ಯಾವ ರೀತಿ ಕೊಡ್ತಾರೆ, ಆಮೇಲೆ ಇದು ರೈತರಿಗೋ ಅಥವಾ ಗ್ಯಾರಂಟಿಗೋ, ಇದೆಲ್ಲ ಸಹ ನೋಡ್ಬೇಕಾಗ್ತದೆ. ಇದು ರೈತರಿಗೆ ಅನ್ನೋದಾದ್ರೆ ಸಿದ್ದರಾಮಯ್ಯ ಅವರ ಮೇಲೆ ಇರುವಂತ ಒಂದಿಷ್ಟು ರೈತರ ಬಣ ಅಭಿಪ್ರಾಯ ಏನಿದೆ ಅದ್ ಹಾಗೆ ಉಳಿತದೆ.
ಹೌದು.
ಇಲ್ಲ ಇದು ಗ್ಯಾರಂಟಿ ಸಂಭಾಳಿಸ್ಲಿಕ್ಕೆ ಅನ್ನೋದಾದ್ರೆ ಇದು ನೋಡಿ, ಇದು ಒಂದು ನಮ್ಮ ಮಾಹಿತಿ ಪ್ರಕಾರ ಎಂಟು ತಿಂಗಳಲ್ಲಿ ಮೂರನೇ ಬಾರಿ ಇದು ದರ ಹೆಚ್ಚಳ ಆಗ್ತಾ ಇರೋದು. ಎಂಟು ತಿಂಗಳ ಅವಧಿಯಲ್ಲಿ ಮೂರನೇ ಬಾರಿ ದರ ಹೆಚ್ಚಳ ಆಗ್ತಾ ಇದೆ. ಆ ರೀತಿ ನೋಡೋದಾದ್ರೆ ಮೂರನೇ ಬಾರಿ ದರ ಹೆಚ್ಚಳಕ್ ನಿಂತಿದ್ದೀರಿ, ಎಷ್ಟು ಜಾಸ್ತಿ ಮಾಡ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ? ಎಂ ಡಿ ಜೊತೆ ಮಾತನಾಡ್ತೀರಿ, ಎಂ ಡಿ ಅವರು ಒಂದಿಷ್ಟು ಹೇಳ್ತಾರೆ ಆ ಸಮಸ್ಯೆ ಆಗ್ತಾ ಇದೆ ಅಂತಾರೆ, ಮತ್ ದರ ಜಾಸ್ತಿ ಮಾಡೇ ಮಾಡ್ತೀರಿ. ರೈತರಿಗೆ ಯಾವ ರೀತಿ ಸಮಜಾಯಿಷಿ ಕೊಟ್ಟಿ ನೀವು ಜಾಸ್ತಿ ಮಾಡ್ತೀರಿ? ರೈತರು ದಂಗೆ ಹೇಳಲ್ವಾ, ಪ್ರತಿಭಟನೆ ಮಾಡಲ್ವಾ, ಅವ್ರನ್ನ ಎದುರಾಕೊಂಡು ನೀವು ದರ ಹೆಚ್ಚಳವನ್ನ ಮಾಡ್ತೀರಾ? ಇದೆಲ್ಲವೂ ಸಹ ಪ್ರಶ್ನೆ ಆಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಹಾಲಿನ ದರಾಘಾತ ಏನಾದ್ರು ರೈತರಿಗೆ ಸಹಕಾರಿ ಆಗದೆ ಇದ್ರೆ ಖಂಡಿತವಾಗ್ಲೂ ಪ್ರತಿಭಟನೆ ಆಗುವುದಂತೂ ಆ ಶತಸಿದ್ಧ. ಜೊತೆಗೆ ಆ ಗ್ಯಾರಂಟಿಗೆ ಏನಾದ್ರು ಇವರು ಇದನ್ನ ಬಳಸ್ಕೊಂತ ಇದಾರೆ ಅನ್ನೋ ಒಂದು ವಿಚ ವಿಷಯ ಈಗಾಗ್ಲೇ ಬಿಜೆಪಿ ಅವ್ರ ಕಿವಿಗೆ ಬಿದ್ದಿರುತ್ತೆ. ಮತ್ತೆ ಅವರು ಸಹ ಪ್ರತಿಭಟನೆ ಮಾಡುವಂತ ಸಾಧ್ಯತೆಗಳು ಹೆಚ್ಚಿದೆ. ಈ ಈ ದರ ಬೇ ಏರಿಕೆ ಬಿಸಿಯಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿ ತನ್ನನ್ನ ತನ್ನ ಸಮರ್ಥಿಸ್ಕೊಳ್ತದೆ, ಯಾವ ರೀತಿ ನಿಲುವನ್ನ ತೆಗೆದುಕೊಳ್ತದೆ, ಅದನ್ನು ಸಹ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗ್ತದೆ.
ಎಸ್ ಎಸ್ ನರಸಿಂಹಮೂರ್ತಿ ಅವರ ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡೋದಕ್ಕೆ. ಏನು ರೀತಿಯಾಗಿ ರಾಜ್ಯದ ಜನರಿಗೆ ದರ ಏರಿಕೆ ಶಾಕ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಇವತ್ತು ಮಾಧ್ಯಮರೊಂದಿಗೆ ಮಾತನಾಡ್ತಾ ಹೇಳಿರುವಂತದ್ದು, ಇದೀಗ ಹಾಲಿನ ದರವನ್ನ ಹೆಚ್ಚಳ ಮಾಡ್ತೀವಿ, ಅದರ ಸಾಧ್ಯತೆ ಕೂಡ ಇರುವಂತದ್ದು, ನೀವು ನಮ್ ಜೊತೆ ಕೈ ಜೋಡಿಸಿ ಅಂತ ಹೇಳಿದ್ದಾರೆ. ಇಷ್ಟೊತ್ತು ನರಸಿಂಹಮೂರ್ತಿ ಅವರು ಕೂಡ ನನ್ನೊಟ್ಟಿಗೆ ಚರ್ಚೆಯನ್ನ ಮಾತಾ ಮಾಡ್ತಾ ಹೇಳ್ತಾ ಇದ್ರು ಯಾವ ರೀತಿಯಾಗಿ ಅಂತ. ಯಾಕೆಂದ್ರೆ ಅವ್ರು ಹೇಳ್ತಾ ಇದ್ರು ಸಾರ್ವಜನಿಕ ವಲಯದಲ್ಲಿ ಕೇಳ್ಬರ್ತಾರೋ ಮಾತು ಅಂದ್ರೆ ಇವರು ಗ್ಯಾರಂಟಿ ಖಜಾನೆಯನ್ನ ತುಂಬಿಸ್ಕೋಬೇಕು, ಇವರು ಗ್ಯಾರಂಟಿ ಯೋಜನೆಗಳು ನಿಲ್ಬಾರ್ದು, ಅದು ಮುಂದುವರಿಬೇಕು. ಅದಕ್ಕೆ ಏನ್ ಮಾಡ್ತಾರೆ, ಜನರ ದುಡ್ಡನ್ನೇ ಕಿತ್ಬಿಟ್ಟು ಜನರಿಗೆ ಕೊಡ್ತಾರೆ, ಅದಕ್ಕೆ ಈತ ದರ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲ ರೀ, ಎಂಟು ತಿಂಗಳಲ್ಲಿ ಮೂರ್ ಸಲ ಮಾಡಿದಿರ ಅನ್ನೋ ಒಂದು ಮಾಹಿತಿನೂ ಕೂಡ ಹೇಳ್ತಾ ಇದ್ರು. ಈ ಪರಿಸ್ಥಿತಿ ಇದ್ರೆ ಯಾಕೆ ಈ ರೀತಿಯಾಗಿ ದರದ ಮೇಲೆ ದರ, ದರದ ಮೇಲೆ ಏರಿಕೆ ಈ ರೀತಿಯಾಗೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಒಬ್ಬೊಬ್ಬರಲ್ಲೂ ಒಂದೊಂದು ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಏನು ವಿಪಕ್ಷಗಳು ಕೂಡ ಈಗ ಏನು ವಿರೋಧ ಪಕ್ಷಗಳು ಕೂಡ ಮಾತನಾಡ್ತಾರೆ, ಪ್ರತಿಭಟನೆ ಮಾಡ್ಲು ಮುಂದಾಗ್ತಾರೆ, ದರ ಏರಿಕೆ ಯಾಕೆ ಮಾಡ್ತಾ ಇದ್ದೀರಾ ಅಂತ. ಇದೆಲ್ಲ ನಡೆದಿರುವಂತದ್ದೇ ನೋಡಿರ್ಬೋದು. ಆ ಹಿಂದೆ ಒಂದು ಸಲ ಇದೇ ರೀತಿ ದರ ಏರಿಕೆ ಆದಾಗ ಪ್ರತಿಭಟನೆಗಳ ಮೇಲೆ ಪ್ರತಿಭಟನೆಗಳಾಯ್ತು, ಬಹಳಷ್ಟು ಚರ್ಚೆಗಳಾಯ್ತು. ಆದ್ರೆ ಕೊನೆಗೆ ದರ ಏರಿಕೆ ಆಗೇ ಉಳ್ಕೋತು, ಗ್ರಾಹಕನಿಗೆ ಪೆಟ್ಟು ಬಿತ್ತು.
ನೀವು ಏನಾದ್ರೂ ಕೂಡ ರೈತನಿಗೆ ಸಹಾಯ ಆಗೋ ಹಾಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಒಂದು ನಿಟ್ಟಿನಲ್ಲಿ ಇರುತ್ತೆ. ನೀವು ಮಾತಿಗೆ ಹೇಳ್ತೀರಾ ರೈತರಿಗೆ ದುಡ್ಡು ಸೇರುತ್ತೆ ಅಂತ, ಬಟ್ ಹೇಗೆ ಸೇರುತ್ತೆ, ಯಾವ ರೀತಿಯಾಗಿ ಕೊಡ್ತಾ ಇದ್ದೀರಾ, ಗ್ರಾಹಕನ ಗತಿ ಏನಾಗ್ಬೇಕು? ನೀವು ತಿಂಗ್ಳಿಗೊಂದ್ಸಲ ತಿಂಗ್ಳಿಗೊಂದ್ಸಲ ಈ ರೀತಿ ದರವನ್ನ ಏರಿಕೆ ಮಾಡ್ತಾ ಇದ್ರೆ ಹ್ಮ್ ಅವನು ಹಾಲನ್ನ ಉಪಯೋಗಿಸ್ಕೋಬೇಕಾ ಬೇಡವಾ, ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ. ಈಗ ಸದ್ಯಕ್ಕೆ ಇಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಹಾಲಿನ ದರ ಹೆಚ್ಚಳ ಮಾಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಮುಂದೆ ಎಷ್ಟು ರೂಪಾಯಿನ ಜಾಸ್ತಿ ಮಾಡ್ತಾರೆ, ಯಾವ್ಯಾವ ಹಾಲಿಗೆ ಎಷ್ಟೆಷ್ಟು ರೂಪಾಯಿ ದರ ಎಚ್ಚರಿಕೆಯನ್ನ ಮಾಡ್ತಾರೆ, ಏರಿಕೆ ಆದ್ಮೇಲೆ ಗ್ರಾಹಕನ ರಿಯಾಕ್ಷನ್ ಹೇಗಿರುತ್ತೆ, ವಿರೋಧ ಪಕ್ಷಗಳ ರಿಯಾಕ್ಷನ್ ಹೇಗಿರುತ್ತೆ, ಏನೆಲ್ಲ ಆಗತ್ತೆ ಕಾದು ನೋಡ್ಬೇಕಿದೆ.